The Parrot's Village.
ಅಡವಿಯ ಗಹನದಲ್ಲಿ ಎಲೆಗಳಿಂದ ನಿರ್ಮಿಸಿದ ಮನೆಗಳಿಂದ ಕೂಡಿದ ಒಂದು ಸಣ್ಣ ಹಳ್ಳಿ.
Soft strumming, slow and sweet, building up to something neat.
ಆದರೆ ಇದು ಸಾಮಾನ್ಯ ಹಳ್ಳಿಯಲ್ಲ. ಇಲ್ಲಿ ಗಿಳಿಗಳು ಮನುಷ್ಯರಂತೆ ವಾಸಿಸುತ್ತಿದ್ದವು. ಹಸಿರು ರೆಕ್ಕೆಗಳನ್ನು ರುಮಾಲಿನಿಂದ ಕಟ್ಟಿಕೊಂಡ ಮಮಾಗಿಲಿ ಎಲೆಗಳಿಂದ ಮಾಡಿದ ಅಡುಗೆ ಮನೆಯಲ್ಲಿ ಹಣ್ಣಿನ ಸಾರು ಬೆರೆಸುತ್ತಾ, "ಬಾ ಮಗು, ಊಟಕ್ಕೆ ಬಾ" ಎಂದು ಕೂಗಿದಳು.
There's something changing in the air tonight. Can't quite name it, but it feels so right. Phone keeps buzzing, but I let it ring, waiting for what morning brings.
ಆಕೆಯ ಮಗು ಕಿಕಿ ತುಂಬಾ ಹೊತ್ತು ತೊಗಟೆ ಕಾಗದದ ಮೇಲೆ ಹಣ್ಣಿನ ರಸದಿಂದ ಬರೆದುಕೊಂಡು ಗಣಿತದ ಹಾಡಿಗೆ ಹೋಮ್ವರ್ಕ್ ಮಾಡುತ್ತಿತ್ತು.
Do you feel it too?
"ಇನ್ನೊಂದೇ ಸಮ್ ಮಮಾ!"
This pull inside when the world gets small and hearts collide.
ಎಂದು ಅದು ಚಿಲಿಪಿಲಿ ಹಾಡಿತು, ಸಣ್ಣ ರೆಕ್ಕೆಗಳಿಂದ ಪೆನ್ ಹಿಡಿದುಕೊಂಡು. ಹೊರಗೆ ಇತರ ಗಿಳಿ-ಮಕ್ಕಳು ತಾವರೆ ಎಲೆಗಳ ಮೇಲೆ ಚಿಮ್ಮಿ ಆಡುತ್ತಿದ್ದರೆ, ಹಿರಿಯ ಗಿಳಿಗಳು ರಸಭರಿತ ಮಾವಿನ ಹಣ್ಣುಗಳ ಬಗ್ಗೆ ಗುಸುಗುಸು ಮಾತುಗಳಾಡುತ್ತಿದ್ದವು.
All the voices calling out your name tell me nothing has to stay the same.
ಸೂರ್ಯನು Suvarna ಕಿರಣಗಳನ್ನು ಬೀರಿ ಮರಗಳ ಹಿಂದೆ ಅಡಗಿದಾಗ ಹಳ್ಳಿಯು ಸ್ನೇಹ ಮತ್ತು ನಗುವಿನಿಂದ ಹೊಳೆಯುತ್ತಿತ್ತು.
Do you feel it too?
ಗಿಳಿಗಳು ನಮ್ಮಂತೆ ವಾಸಿಸುತ್ತಾ, ಕಲಿಯುತ್ತಾ, ಪ್ರೀತಿಸುತ್ತಾ ಇರುವ ಮಾಯಾಲೋಕ.
Coffee's cold, but I don't really care. Sunlight streaming through my messy hair.
ಕತೆ ಮುಗಿದಿದೆ.